ಇತ್ತೀಚೆಗೇನು ಅಂಜಲಿ ಅನ್ನುವಂಥ ಅಮಾಯಕ ಹುಡುಗಿ ಹತ್ಯೆ ಆಯಿತು. ಇದರ ಬಗ್ಗೆ ನಾನು ಬಿಹಾರದಿಂದ ನೇರವಾಗಿ ಇಲ್ಲಿಗೆ ಬಂದು ಭೇಟಿ ಕೊಟ್ಟಿದ್ದೇನೆ. ಅವರು ಹೇಳಿರುವಂಥ ಸಂಗತಿ, ಅವರ ಅಜ್ಜಿ ಹೇಳಿರುವಂಥ ಸಂಗತಿ ಮತ್ತು ಆ ಉಳಿದ ಅವನ ತಂಗೆಂದರು, ಅವಳ ತಂಗೆಂದರು ಹೇಳಿರುವಂಥದ್ದು ಇದು ಬಹಳ ಆಘಾತವನ್ನು ಉಂಟು ಮಾಡ್ತಾ ಇದೆ ನನಗೆ. ಒಬ್ಬ ಹೆಬಿಚುವಲ್ ಅಫೆಂಡರ್, ಈ ಹಿಂದೆ ಒಬ್ಬ ಮೈನರ್ ಹುಡುಗಿಗೆ ಪುಸಲಾಯಿಸಿ ಅವಳ ಮನೆಯಿಂದ ಬಂಗಾರ ಹೊಡೆದಿದ್ರು ಅನ್ನುವಂಥದ್ದು ಇಲ್ಲೇ ಬಂದ ನಂತರ ನನ್ನ ಗಮನಕ್ಕೆ ತಂದಿದ್ದಾರೆ. ಆವಾಗೂ ಸಹಿತ ಇದ್ದಂಥ ಪೊಲೀಸ್ ಇನ್ಸ್ಪೆಕ್ಟರು, ಸಂಬಂಧಿಸಿದ ಬೆಂಡಿಗೇರಿ ಪೊಲೀಸ್ ಸ್ಟೇಷನ್ ಠಾಣೆಯಲ್ಲಿದ್ದಂಥ ಇನ್ಸ್ಪೆಕ್ಟರು ಯಾವುದೇ ರೀತಿಯಾದಂಥ ಕ್ರಮವನ್ನು ಕೈಕೊಳ್ಳೋದು ಕಾಂಪ್ರಮೈಸ್ ಮಾಡಿ ಕಳಿಸಿದ್ದಾರೆ ಅನ್ನುವಂಥ ಗಂಭೀರವಾದಂಥ ಆರೋಪ ಇದೆ. ಹೀಗಾಗಿ ಆವಾಗ ಯಾವ ಇನ್ಸ್ಪೆಕ್ಟರ್ ಇದ್ದರೂ ಅವ್ರನ್ನೂ ಇದರ ಬಗ್ಗೆ ಸಂಪೂರ್ಣವಾದಂಥ ತನಿಖೆಗೆ ಒಳಪಡಿಸಬೇಕು. ಅವರ ರೋಲ್ ಬಗ್ಗೆನೂ ಅವಾಗ ಏನಾಗಿತ್ತು, ಯಾರು ಕಂಪ್ಲೇಂಟ್ ಕೊಟ್ಟಿದ್ದರು, ಅವ್ರ ಮನೆಗೂ ಹೋಗಬೇಕು, ಅದರ ವಿಚಾರಣೆಯನ್ನು ಆಗಬೇಕು. ನೇಹಾ ಹತ್ಯೆ ಪ್ರಕರಣದಲ್ಲಿ ರಾಜ್ಯ ಸರ್ಕಾರ ಗಂಭೀರವಾಗಿ ವರ್ತಿಸಿದ್ರೆ ಮುಖ್ಯಮಂತ್ರಿಗಳು ಎಲ್ಲಿವರೆಗೆ ಒಂದು ರೀತಿ ಜನಾಂದೋಲನದ ರೀತಿಯಲ್ಲಿ ಅವತ್ತು ಹೋರಾಟ ಆಯಿತು, ಜನ ಬೀದಿ ಮೇಲೆ ನಿಂತು ಹೋರಾಟ ಮಾಡಿದಾಗ ಮುಖ್ಯಮಂತ್ರಿಗಳು ಎಚ್ಚೆತ್ಕೊಂಡ್ರು. ಆದರೆ ಮುಖ್ಯಮಂತ್ರಿಗಳು ಏನು ಸ್ಟೇಟ್ಮೆಂಟ್ ಇತ್ತು, ವೈಯಕ್ತಿಕ ಕಾರಣದ ಮೇಲೆ ಕೊಲೆಗಳು ಕೊಲೆ ಆಗ್ತಾ ಇರ್ತಾವೆ ಅಂತ ಅವರ ಸ್ಟೇಟ್ಮೆಂಟ್ ಇತ್ತು. ಇದರಿಂದ ಕೊಲೆಗಡಕರಿಗೆ ಒಂದು ರೀತಿ ಪ್ರೋತ್ಸಾಹ ಸಿಕ್ಕಂತಾಗತ್ತೆ. ಅತ್ಯಂತ ಕ್ಯಾಶುವಲ್ ಆಗಿ ಮಾತನಾಡಿ ಪರಮೇಶ್ವರವರು ಆಮೇಲೆ ನಂತರ ವಿಷಾದವನ್ನು ವ್ಯಕ್ತಪಡಿಸಿದರು. ಅಂದರೆ ಅಪರಾಧಿಗಳಿಗೆ ಕುಮ್ಮಕ್ಕು ಕೊಡುವ ರೀತಿಯಲ್ಲಿ ಸರ್ಕಾರದ ವರ್ತನೆ ಇದೆ. ಹಿಂದೊಮ್ಮೆ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಹೇಳಿದರು, ಉತ್ತರ ಪ್ರದೇಶದಾಗ ಹಿಂದೆ ಹತ್ತು ಹದಿನೈದು ವರ್ಷದಿಂದ ಭಾಳ ರೇಪ್ ಆಗ್ತಾ ಇದ್ದಾವಲ್ಲ ಅಂತ ಕೇಳಿದಾಗ ಒಂದು ಉತ್ತರ ಕೊಟ್ಟಿದ್ರು, ಗಂಡು ಮಕ್ಕಳು ಗಂಡು ಮಕ್ಕಳು ಅನ್ನುವಂಥ ಉತ್ತರ ಕೊಟ್ಟಿದ್ರು. ಹಾಗಾಗಿ ಅದು ಇನ್ನೂ ಜಾಸ್ತಿ ಆಯಿತು. ಅದೇ ರೀತಿ ಸಿದ್ದರಾಮಯ್ಯನವರು ಹೊಣೆಗೇಡಿತನದ ಹೇಳಿಕೆಯನ್ನು ಕೊಟ್ಟಿದ್ದರ ಪರಿಣಾಮ ಇವತ್ತು ಈ ಘಟನೆ ಆಗಿದೆ ಅನ್ನೋದು ನನ್ನ ಸ್ಪಷ್ಟ ಅಭಿಪ್ರಾಯ. ಸರ್ಕಾರ ಗಂಭೀರವಾಗಿ ತಗೊಳ್ಳೋದಿಲ್ಲ. ಆವಾಗ ಇಲೆಕ್ಷನ್ ಇತ್ತು ಅಂತ ತಿಳ್ಕೊಂಡು ಸ್ವಲ್ಪ ಬಂದರು, ಆ ನಂತರ ಪರಿಣಾಮ ಆಗಬಾರದು ಇಲೆಕ್ಷನ್ ಮೇಲೆ ಅನ್ನೋ ಕಾರಣಕ್ಕೆ. ಅದು ಬಿಟ್ಟರೆ ಗೌರ್ಮೆಂಟ್ ಸೀರಿಯಸ್ ಇಲ್ಲ. ಕಳೆದ ನಾಲ್ಕು ತಿಂಗಳಲ್ಲಿ ರಾಜ್ಯದಲ್ಲಿ ನಾಲ್ಕುನೂರ ಮೂವತ್ತು ಕೊಲೆ, ಆರುನೂರ ತೊಂಬತ್ತೆರಡು ರೈತರ ಆತ್ಮಹತ್ಯೆ, ಸಿಕ್ಕಾಪಟ್ಟಿಯಾಗಿ ಎಕ್ಸ್ಟ್ರಾಕ್ಷನ್ನು, ದೌರ್ಜನ್ಯ ಇವೆಲ್ಲ ಭಾಳ ಜಾಸ್ತಿ ಆಗಿದೆ. ಭಾಳ ಜಾಸ್ತಿ ಆಗ್ಯದ ಅಂತಂದಮೇಲೆ ಫಿಗರ್ ಹುಡುಕೋ ಪ್ರಯತ್ನ ಮಾಡ್ತಾರೆ, ಮೊದಲು ಎಷ್ಟಾಗಿತ್ತು ಅಂತ. That is not the reply. ಈ ಥರದ ಭೀಕರ ಕೇಸುಗಳಂತೂ ಆಗಿರಲಿಲ್ಲ, ಇಷ್ಟೊಂದು ಭೀಕರವಾದಂಥ ಕೇಸುಗಳಾಗಿರಲಿಲ್ಲ. ಅವ್ರು ಓಪನ್ ಆಗಿ ಬಂದು ಒಬ್ಬ ಕಾಲೇಜಿಗೆ ಬಂದು ಹೊಡಿತಾನೆ, ಒಬ್ಬ ಮನೆಗೆ ಬಂದು ಹೊಡಿತಾನೆ. ರೈತರ ಆತ್ಮಹತ್ಯೆ ಆದರೆ ಒಬ್ಬ ಮಂತ್ರಿ ಹೇಳ್ತಾರೆ, ಅತ್ಯಂತ ಲಘುವಾಗಿ ಮಾತಾಡ್ತಾರೆ. ಮತ್ತು ನಾನು ಆರಂಭದಲ್ಲೇ ಹೇಳಿದಂತೆ ಈ ಹಿಂದೆನೇ ಕೇಸಾಗಿತ್ತು. ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಾಂಪ್ರಮೈಸ್ ಮಾಡಿಸೋದ ಕ್ರಿಮಿನಲ್ ಕೇಸ್, ಸಿವಿಲ್ದಾಗ ಅಗತ್ಯದ್ದಲ್ಲೇ ಅನೇಕ ಕಡೆ ಇಂಟರ್ಫೆರೆನ್ಸ್ ಮಾಡ್ತಾರೆ. ಕ್ರಿಮಿನಲ್ ಆದಾಗ ಆವಾಗಿದ್ದ ಪೊಲೀಸ್ ಇನ್ಸ್ಪೆಕ್ಟ್ರು ಕಾಂಪ್ರಮೈಸ್ ಕಳ್ಸ್ಯಾರ, ಅವತ್ತು ಅರೆಸ್ಟ್ ಮಾಡಿದ್ರಿ, ಸಮಸ್ಯೆನೇ ಬರ್ತಿರ್ಲಿಲ್ಲ. ಪೊಲೀಸರು ಯಾಕೆ ಹಿಂಗಾಗಿದ್ದಾರೆ? ನಾ ಪೊಲೀಸರ ಮೇಲೆ ಆರೋಪನ ಮಾಡೋದಿಲ್ಲ. ಸಿಕ್ಕಾಪಟ್ಟಿ ಟ್ರಾನ್ಸ್ಫರ್ದಾಗ ದುಡ್ಡು ತಗೋತಾರೆ. ಅದರ ಪರಿಣಾಮ ಏನಾಗ್ತಾ ಇದೆ ಅಂತಂದ್ರೆ, ಇಲ್ಲಿ ಎಷ್ಟು ಜನ ಎಲ್ಲ ನಿಮ್ಮ ಮುಂದೆ ಓಪನ್ ಆಗಿ ಹೇಳಿದ್ರು ಅನೇಕರು, ಅನೇಕ ಕಡೆ ಇಲ್ಲಿ ಗಾಂಜಾ ತಿಂದು ಆರಾಮ ಅಡ್ಡಾಡ್ತಾರಂತ.
ನಿಜ, ಅದಕ್ಕೆ ಸಾಮಾಜಿಕ ಜಾಗೃತಿ ಆಗಬೇಕು. ಡ್ರಗ್ಸ್ ತೊಗೊಳಾರಾದ್ರೆ ಇಂಥ ಕ್ರಿಮಿನಲ್ಸ್ಗಳಿಗೆ ಏನು ಹೇಳೋದು? ಕಾಲೇಜ್ ವಿದ್ಯಾರ್ಥಿಗಳ ತಗೋಬಾರ್ದು, ಅದಕ್ಕೆ ಕಾಲೇಜ್ ವಿದ್ಯಾರ್ಥಿಗಳಿಗೆ ಜಾಗೃತಿ ಮಾಡಿಸ್ಬೇಕು. ಇವರೆಲ್ಲ ಕ್ರಿಮಿನಲ್ಸ್. ಇವರು ಎಲ್ಲಿ ಗಾಂಜಾ, ಅಫೀಮು ಇತ್ಯಾದಿ ಇದೆ, ಇಂಟೆಲಿಜೆನ್ಸ್ ಇಲ್ವಾ ಸರ್ಕಾರದ ಕಡೆ? ಸರ್ಕಾರದವ್ರು ಕೇಳ್ತಾರೆ, ಎಲ್ಲಾರ ಮಾಹಿತಿ ಇದ್ದರೆ ಕೊಡ್ರಿ ಅಂತ ಕೇಳ್ತಾರೆ. ಮಾಹಿತಿ ಜನ ಹೇಳಿದ್ರೆ ನಾಳೆ ಅವ್ರನ್ನ ಕೊಲೆ ಮಾಡಿದರೆ ನೀವೆಲ್ಲ ರಕ್ಷಣೆ ಮಾಡ್ತೀರಿ? ಹಾಗಾಗಿ ಗೌರ್ಮೆಂಟು, ಈ ಸರ್ಕಾರ ಕಾನೂನು ಸುವ್ಯವಸ್ಥೆ ಹದಗೆಟ್ಟು ಹತ್ಯೆ, ಆತ್ಮಹತ್ಯೆ ಮತ್ತು ಅಭಿವೃದ್ಧಿಯ ಸಮಾಧಿ ಈ ಸರ್ಕಾರದ ಕಾಲದಲ್ಲಿ ಆಗಿದೆ. ಅಭಿವೃದ್ಧಿಯ ಸಮಾಧಿ, ಹತ್ಯೆ ಮತ್ತು ಆತ್ಮಹತ್ಯೆ ಇವರ ಟ್ರೇಡ್ಮಾರ್ಕ್ ಆಗಿದೆ. ಸಂಪೂರ್ಣವಾದಂಥ ವೈಫಲ್ಯವನ್ನು ಸರ್ಕಾರ ಇದನ್ನು ಒಪ್ಕೋಬೇಕು. It is total failure of the state government, total failure. ಇಡೀ ರಾಜ್ಯದಲ್ಲಿ ಭಯದ ವಾತಾವರಣ ನಿರ್ಮಾಣ ಆಗ್ತದೆ. ಅನೇಕರು ಪ್ರಶ್ನೆಯನ್ನು ಮಾಡ್ತಾ ಇದ್ದಾರೆ, ನಮ್ಮ ಮಕ್ಕಳನ್ನ ಕಾಲೇಜ್ ಕಳ್ಸೋಣ ಬೇಡವಾ ಅನ್ನೋದು. ಅದರಲ್ಲೂ ಬಡ ಮಕ್ಕಳಂತೂ ಭಾಳ ಗಾಬರಿಯಾಗಿದ್ದಾರೆ. ಈ ಎರಡನೇ ಘಟನೆ ಆದ ನಂತರಂತೂ ಭಾಳ ಗಾಬರಿಯಾಗಿದ್ದಾರೆ. ಜೀವಕ್ಕೆ ಗ್ಯಾರಂಟಿ ಇರಲಾರದಂಥ ಯಾವುದಾದ್ರೂ ಸರ್ಕಾರ ಇದ್ದರೆ ಅದು ಸಿದ್ದರಾಮಯ್ಯನವ್ರ ಸರ್ಕಾರ. ಮತ್ತು ಯಾವುದೋ ಪೊಲೀಸ್ ಅಧಿಕಾರಿಗಳನ್ನು ಸಸ್ಪೆಂಡ್ ಮಾಡಿ ಸರ್ಕಾರ ಕೈ ತೊಳ್ಕೊಳ್ಳೋಕೆ ಸಾಧ್ಯ ಇಲ್ಲ. ಇದರ ಸಂಪೂರ್ಣ ತನಿಖೆ ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ಮೂಲಕ ಆಗಬೇಕು ಮತ್ತು ಈ ಹಿಂದೆ ಏನು ಘಟನೆ ಆಗಿತ್ತೋ ಅದರ ತನಿಖೆನೂ ಆಗಬೇಕು. ಈಗಾಗಲೇ ಜನ ಭಾಳ ಗಲಿಬಿಲಿಗೊಂಡಿದ್ದಾರೆ, ಗಾಬರಿಗೊಂಡಿದ್ದಾರೆ. ಅವರು ಬಂದು ಹೋರಾಟಕ್ಕೆ ನಿಲ್ಲುವಂಥ ಪರಿಸ್ಥಿತಿಯನ್ನು ಸರ್ಕಾರ ತಂದ್ಕೋಬಾರದು. ಈ ಘಟನೆಗಳು ಪುನರಾವೃತ್ತಿ ಆಗಲಾರದಂತೆ ಕ್ರಮವನ್ನು ಕೈಗೊಳ್ಳಬೇಕು. ಸರ್ಕಾರ ಹೆಣ್ಣುಮಕ್ಕಳಿಗೆ ಆತ್ಮಸ್ಥೈರ್ಯ ತುಂಬುವಂಥ ಕೆಲಸಕ್ಕೆ ಕ್ರಮವನ್ನು ಕೈಗೊಳ್ಳಬೇಕು. ವಿಶೇಷವಾಗಿ ಯಾವ ಭಾಗದಲ್ಲಿ ಈ ಡ್ರಗ್ಗು ಮಾಫಿಯಾ ಆ್ಯಕ್ಟಿವಿಟಿ ನಡೀತಾ ಇದೆ ಅವರನ್ನು ತಹಬಂದಿಗೆ ತರಲಿಕ್ಕೆ ಪೊಲೀಸ್ ಚೌಕಿಗಳನ್ನು, ಹೊಸ ಪೊಲೀಸ್ ಠಾಣೆಗಳು ಎಲ್ಲದ ಅಗತ್ಯ ಇದೆ ಅಲ್ಲಿ ಮಾಡಬೇಕು. ಮತ್ತು ಯಾರು ಜನ ಮಾಹಿತಿ ಕೊಡ್ತಾರೋ ಅದನ್ನು ಗೌಪ್ಯವಾಗಿಡಬೇಕು. ಇದರ ಸಂಪೂರ್ಣ ತನಿಖೆಯನ್ನು ಫಾಸ್ಟ್ ಟ್ರ್ಯಾಕ್ದಲ್ಲಿ ಮಾಡಬೇಕು. ಮತ್ತು ಈ ಗಾಂಜಾ ಇತ್ಯಾದಿ ಏನು ಮಾಡ್ತಾ ಇದ್ದಾರೆ ಅವರಿಗೆ ಭಯ ಹುಟ್ಟಿಸುವ ರೀತಿಯಲ್ಲಿ ಸರ್ಕಾರ ಕ್ರಮ ಕೈಗೊಳ್ಳಬೇಕು. ಹಾಗಾಗಿ ಈ ಘಟನೆಯನ್ನು ನಾನು ತೀವ್ರವಾಗಿ ಖಂಡಿಸುವುದರ ಜೊತೆಗೆ ಇದಕ್ಕೆ ಸರ್ಕಾರ ಮತ್ತು ಗೃಹ ಮಂತ್ರಿಗಳ ವೈಫಲ್ಯವೇ ಸ್ಪಷ್ಟವಾದಂಥ ಕಾರಣ ಇದೆ.
ಸರ್, ಪೊಲೀಸ್ ಅಧಿಕಾರಿಗಳು ಅವಾಗಲೇ ದೂರು ತೆಗೆದುಕೊಂಡಿದ್ರೆ ಈ ತರ ಘಟನೆ ಆಗ್ತಿಲ್ಲ. ಪೊಲೀಸ್ ವಿರುದ್ಧ, ಪೊಲೀಸ್ ಇಲಾಖೆ ವಿರುದ್ಧ ಕಠಿಣ ಕ್ರಮ ಆಗ್ಬೇಕಂತೀರ ಸರ್? ಇಲಾಖೆ ವಿರುದ್ಧ
ಖಂಡಿತವಾಗಿಯೂ ಆಗ್ಬೇಕು. ಯಾರೇ ಇದರಲ್ಲಿ ಈ ಹಿಂದೆ ಕ್ರಮ ಕೈಕೊಂಡಿಲ್ಲ ಅಂತ ಏನು ಇವತ್ತು ಹೇಳಿದ್ರು, ಇದರ ಬಗ್ಗೆ ತನಿಖೆ ಆಗಬೇಕು, ಕ್ರಮ ಆಗ್ಬೇಕು. ಇಮ್ಮಿಡಿಯೇಟ್ ಮೊದಲ ಆ ಇನ್ಸ್ಪೆಕ್ಟರ್ ಎಲ್ಲಿದ್ದಾರೋ ಅವ್ರನ್ನ ಕರೆಸ್ಬೇಕು. ಆ ನಂತರ ಸಂಬಂಧಿಸಿದವ್ರ ಜೊತೆ ಮುಂದೆ ನಿಲ್ಲಿಸ್ಬೇಕು. ಇವ್ರು ಬಂದಿದ್ರೋ ಇಲ್ಲೋ, ಕಾಂಪ್ರಮೈಸ್ ಮಾಡಿ ಯಾರು ಕಳಿಸಿದ್ರು. ಐದೂವರೆ ತೊಲೆ ಬಂಗಾರ ಹೊಡ್ಕೊಂಡು ಹೋಗ್ತಾನ ಒಬ್ಬ ಅಮಾಯಕ ಹೆಣ್ಮಗಳು ಅಂತ ಇದು ಗಂಭೀರ ಆರೋಪ. ಇದು ಪೋಕ್ಸೋ ಆ್ಯಡ್ ಮಾಡ್ಬೋದು ಅದ್ರಾಗ ಅವರು.
ಅದಾದ್ಮೇಲೆ ಕೊಲೆ ಬೆದರಿಕೆ ಹಾಕ್ಯಾರ ಅಂತ ಹೇಳಿದ್ರು ಸಹಿತ ಅವ್ರು ನಿರ್ಲಕ್ಷ್ಯ ಮಾಡ್ತಾರೆ.
ಕೊಲೆ ಬೆದರಿಕೆ ಹಾಕ್ಯಾರಂತ ಪೊಲೀಸ್ ಸ್ಟೇಷನ್ಗೆ ಹೋಗಿ ಹೇಳಿದ ನಂತರ ಅದ್ರ ನಿರ್ಲಕ್ಷ್ಯ.
ಎ ಸಿ ಪಿ ಅವ್ರನ್ನ ಸಸ್ಪೆಂಡ್ ಮಾಡೋದು ಬಿಟ್ಟು ಡಿ ಸಿ ಪಿ ಅವ್ರು ಮಾಡೋದು.
ಅನೇಕ ಈ ರೀತಿಯಾದಂಥ ಕಂಪ್ಲೇಂಟ್ಗಳು ಇದ್ದಾಗ್ಯೂ ಸಹಿತ ಇಲ್ಲಿ ಕೆಲವು ಬೀಡು ಬಿಟ್ಟಂಥ ಕೆಲವು ಪೊಲೀಸ್ ಅಧಿಕಾರಿಗಳು ಇದ್ದಾರೆ. ಇಲ್ಲೇ ಹುಬ್ಳಿ ಧಾರವಾಡದಾಗ ಓಡಾಡ್ತಿರ್ತಾರೆ, ಬೇರೆ ಕಡೆ ಹೋಗೋದೇ ಇಲ್ಲ ಅವರು. ವೆಸ್ಟೆಡ್ ಇಂಟ್ರೆಸ್ಟ್ ಡೆವಲಪ್ ಆಗಿದೆ ಅವರು. ಹೊಸ ದಕ್ಷ ಪೊಲೀಸ್ ಅಧಿಕಾರಿಗಳನ್ನು ನೇಮಿಸ್ಬೇಕು ಸರ್ಕಾರ ಮತ್ತು ಇದರ ಬಗ್ಗೆ ಗಂಭೀರವಾದಂಥ ಕ್ರಮವನ್ನು ಕೈಗೊಳ್ಳಬೇಕು.
ಸರಿ, ಕಳೆದ ಎರಡು ತಿಂಗಳಿಂದ ಯಾರು ಆರೋಪ ಇದ್ದಾರೆ, ಆ ಆರೋಪ ನಿರಂತರವಾಗಿ ಆ ಪೊಲೀಸರ ಸಂಪರ್ಕದಾಗಿದ್ದಾರೆ ಸರ್. ಯಾಕೆ ಅದನ್ನ ಸಿ ಡಿ ಆರ್ ಹಾಕಿ ಅವ್ರ ಮೇಲೆ ಯಾಕೆ ಕ್ರಮ ತೆಗೆದುಕೊಳ್ಳಲ್ಲ ಸರ್ ಸಿಬ್ಬಂದಿ ಮೇಲೆ? ನಾನು
ಮೇಲಧಿಕಾರಿಗಳಿಗಿಂತ ಪೇದೆಗಳು ಕೂಡ ಪೊಲೀಸ್.
ಅಲ್ಲಲ್ಲ, ಯಾರು ಶಾಮೀಲಿದ್ದಾರೆ ಅವರು ಎಲ್ಲರದನ್ನು ಕ್ರಮವನ್ನು ಸರ್ಕಾರ ಗಂಭೀರವಾಗಿ ಪರಿಗಣಿಸಬೇಕು. ಮತ್ತು ಯಾರ್ಯಾರು ಇದ್ದಾರೆ ಅವ್ರ ಬಗ್ಗೆ ಯಾವ ರೀತಿ ಕರುಣೆಯನ್ನು ತೋರಿಸ್ಬಾರ್ದು. ಬರೀ ಸಸ್ಪೆಂಡ್ ಮಾಡಿದ್ವಿ ಮತ್ತೊಂದು ನಾಲ್ಕು ತಿಂಗಳ ಎನ್ಕ್ವೈರಿ ಆಯ್ತಲ್ಲ, ಹಿಂದೆ ಕಾಂಪ್ರಮೈಸ್ ಮಾಡಿದಂತಹ ಘಟನೆ ಮತ್ತು ಈಗ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟ ನಂತರವೂ ಸಹಿತ ಯಾರು ಆ್ಯಕ್ಷನ್ ತೊಗೊಂಡಿಲ್ಲ, ಮೂಢನಂಬಿಕೆ ಅಂತ ಹೇಳಿದ್ದಾರೆ ಅಂತ ಅಮ್ಮ ಹೇಳ್ತಾರೆ. ಸಾಮಾನ್ಯವಾಗಿ ಈ ಮುಗ್ಧರು ಯಾರು ಇರ್ತಾರಲ್ಲ ಅವ್ರು ಸುಳ್ಳು ಹೇಳಲ್ಲ.
ಅವ್ರ ಕಂಪ್ಲೇಂಟ್ ಬರ್ಲಿಕ್ಕೂ ಬರೋದಿಲ್ಲ.
ಅವ್ರು ಕಮ್ ಅಲ್ಲ ಸುಳ್ಳು ಹೇಳಕ್ಕೆ ಬರಲ್ಲ, ಎಲ್ಲಕ್ಕಿಂತ ಹೆಚ್ಚು ಬರೆಯಕ್ಕೆ ಬರಲ್ದಾರದವ್ರು ಭಾಳ ಜನ ಇರ್ಬೋದು. ಆದ್ರೆ ಈ ಥರ ಮುಗ್ಧ ಜನ ಏನಿರ್ತಾರಲ್ಲ ಅವ್ರು ಸುಳ್ಳು ಹೇಳಲ್ಲ. ಅವರು they generally do not lie. ಅವರು ಸಾಮಾನ್ಯವಾಗಿ ಸುಳ್ಳು ಹೇಳಲ್ಲ.
ಸರ್, ಈಗ ಒಬ್ಬ ಹೆಡ್ ಕಾನ್ಸ್ಟೇಬಲ್
ಇನ್ಸ್ಪೆಕ್ಟರ್ ಪ್ಲಸ್ ಒಬ್ಬ ಈಗ ಡಿ ಸಿ ಪಿ ಅವರ ಅಮಾನತು. ಮಧ್ಯದಲ್ಲಿ ಇನ್ನೂ ಅನೇಕ ಅಧಿಕಾರಿಗಳಿದ್ದಾರೆ, ಅವ್ರನ್ನ ಯಾಕೆ ಸಸ್ಪೆಂಡ್ ಮಾಡ್ತಾ ಇಲ್ಲ ಒಂದು ಪ್ರಶ್ನೆ.
ಅಲ್ಲ, ಇದ್ರ ಬಗ್ಗೆ ಸರ್ಕಾರ ಕಣ್ಣೋಡಿಸುವ ತಂತ್ರವನ್ನು ಮಾಡ್ತಾ ಇದೆ ಹೊರತಾಗಿ ಗಂಭೀರವಾಗಿ ಇಲ್ಲ. ಯಾರೇ ಡಿ ಜಿ ಬಂದು D G A D G ಯಾರೇ ಬರಬೇಕು,
ಬಂದಿದ್ದಾರೆ.
ಆ ಬಂದು ಇವತ್ತು ನನಗೆ ಗೊತ್ತಿಲ್ಲ ಇವತ್ತು ಬಂದು ಏನು ಮಾಡಿದ್ದಾರೆ ಅಂಥೇಳಿ. ನನ್ಗೆ ನನಗೆ ಬೆಳಗಿನ ತನಕ ನಾನು ವಿಮಾನದಲ್ಲಿದ್ದೆ, ನನಗೆ ಬೆಳಗಿನ ತನಕ ಮಾಹಿತಿ ಇರಲಿಲ್ಲ. ಬಂದಿದ್ರೆ ಏನು ಮಾಡಿದ್ದಾರೆ, ಹಿಂದಿದ್ದ ಇದ್ರ ಬಗ್ಗೆ ಅವ್ರು ಹೇಳಿದ್ದಾರೆ ಅಂತ ಹೇಳಿದಾರಲ್ಲ, ಹಿಂದೆ ಒಬ್ಬ ಹುಡುಗಿ ಅದ್ರ ಬಗ್ಗೆ ಎನ್ಕ್ವೈರಿ ಮಾಡಿದಾರಾ? ಮತ್ತು ನಾ ಇನ್ನೊಂದು ಪ್ರಶ್ನೆ ಕೇಳ್ತೀನಿ, ಎಸ್ ಕಮಿಷನರೇಟ್ ಬೆಂಗಳೂರು ನಂತರ ಫಸ್ಟ್ ಕಮಿಷನರೇಟ್ ಆದದ್ದು hubli ಒಳಗೆ. ಮೊದಲು I G ಇತ್ತು, ಓಕೆ, ಮಧ್ಯೆ ಮಧ್ಯೆ ಡಿ ಐ ಜಿ ಮಾಡಿದ್ದಾರೆ. ಈಗ ಎಸ್ ಪಿ ಮಟ್ಟಕ್ಕೆ ಯಾಕೆ ಇಳಿಸಿದ್ದಾರೆ ಅದನ್ನು? ಸರ್ಕಾರದ ಉದ್ದೇಶ ಏನಿದೆ? ಎಸ್ ಪಿ ಲೆವೆಲ್ಗೆ ಅದನ್ನು ತಂದ್ರೆ ಕಮಿಷನರ್ ಯಾಕೆ ಮಾಡಿದ್ರಿ? ಹೆಂಗಿದ್ರು ಜಿಲ್ಲಾ ಸಣ್ಣದಾಗ್ಯದಲ್ಲ, ಇಡೀ ಜಿಲ್ಲಾ ಎಸ್ ಪಿಗೆ ಕೊಟ್ಬಿಡ್ರಿ. Is it not nonsense of the government?
ಅಧಿಕಾರಿಗಳ ಬಲವನ್ನು ಕುಗ್ಗಿಸುವಂತ ಕೆಲಸ.
ಆ ಅಧಿಕಾರಿಗಳಿಗೆ ಅಂದ್ರೆ ತಮಗೆ ಯಾರನ್ನು ಬೇಕಾದವ್ರನ್ನ ಇಡೋದಕ್ಕೆ ಎಸ್ ಪಿ ಎಂದೂ ಆಗಿರಲಿಲ್ಲ ಇದು. ಕಮಿಷನರೇಟ್ ನನಗೆ ಗೊತ್ತಾದ ಮಟ್ಟಿಗೆ ತೊಂಬತ್ತೆರಡು ತೊಂಬತ್ಮೂರರಲ್ಲಿ ಅದು ಕಮಿಷನರೇಟ್. ಅವತ್ತಿನಿಂದ ಇವತ್ತಿನ ತನಕ ಎಸ್ ಪಿ ಲೆವೆಲದ ಅಧಿಕಾರಿಗಳನ್ನ ಕಮಿಷನರ್ ಎಂದೂ ಇಟ್ಟಿಲ್ಲ.
Sir, especially Bendigeri police station under remote control ಹೊರಗಡೆ ನಿಯಂತ್ರಣ ಮಾಡ್ತಿದ್ದಾರೆ ಸ್ಟೇಷನ್.
sir sir ಈಗ ಸರ್ ಈಗ ಪ್ರಸಾದ್ ಅಬ್ಬಾಯಿ ಅವರು ಬಂದಾಗ, ಭೇಟಿ ಕೊಟ್ಟಾಗ ನೀವು ತಡಾಗಿ ನಾಲ್ಕು ದಿವಸ ಯಾಕೆ ತಡಾಗಿ ಬಂದ್ರೆ ಅಂದಾಗ ನಾವೇನು ಫೋಟೋ ಪೋಸ್ಟ್ ಕೊಡ್ಲಿಕ್ಕೆ ಬಂದಿದ್ದೀವಿ, ಇಲ್ಲೇ ಫೋಟೋ ಶೂಟ್ ಇದು. ಹಾಂ
ನಮ್ಮ ಬೇರೆ ನಿಮಿತ್ತ ಕೆಲಸಗಳಿದ್ವು ಅಂತ ಹೇಳ್ತಾರೆ ಸರ್.
ಬಿಜೆಪಿ ಫೋಟೋ ಪೋಸ್ಟ್ ಕೊಡ್ಲಿಕ್ಕೆ ಬರಲ್ಲ.
ಉಡಾಫೆ ಉತ್ತರವನ್ನ ಕೊಡ್ತಾರೆ ಸರ್ ಬೇರೆ ಕೆಲಸಗಳು.
ಅಲ್ಲ, ಅವ್ರು ಏನು ಹೇಳಿದ್ರು ನನಗೆ ಗೊತ್ತಿಲ್ಲ, ಆದರೆ ಫೋಟೋ ಫೋಸ್ ಅನ್ನೋದು ಸರಿಯಲ್ಲ. ನಾವಾದರೂ ಬಂದದ್ದಾಗಲಿ ಅವರಾದರೂ ಬಂದದ್ದಾಗಲಿ ಫೋಟೋ ಫೋಸ್ ಅಲ್ಲವೇ ಅಲ್ಲ ಇದು. ನಮ್ಮ ಇದು ಭಾಳ ಸಂವೇದನಾಶೀಲವಾಗಿ ಎಲ್ಲರೂ ನಡ್ಕೊಳ್ಬೇಕು, ಸರ್ಕಾರವೂ ನಡ್ಕೊಳ್ಬೇಕು. ನನಗೆ ಅವ್ರು ಏನು ಹೇಳಿದ್ದಾರೆ ಗೊತ್ತಿಲ್ಲ, ಆದರೆ ನನಗನ್ನಿಸೋದು ಇದನ್ನು ಯಾರೂ ಹಗರವಾಗಿ ಯಾವುದೂ ಮಾತಾಡಬಾರ್ದು. ಅವ್ರು ನಾಲ್ಕು ದಿವಸ ತಡ ಆಗಿ ಬಂದಿದ್ದರೆ, ನಾವು ನಾಲ್ಕು ದಿವಸ ತಡ ಆಗಿ ಬಂದಿದ್ರೆ ಕಾರಣಗಳಿರ್ಬೋದು. ಮತ್ತು ಅದಕ್ಕೆ ಸಂಬಂಧಿಸಿದಂತೆ ನಾನಂತೂ ಅವತ್ತು ಬೆಳಿಗ್ಗೆನ ಪೊಲೀಸ್ ಕಮಿಷನರ್ಗೆ, ಡಿ ಸಿ ಪಿಗೆ ಎಲ್ಲರಿಗೂ ನಾನು ಮಾತಾಡಿದ್ದೇನೆ. ಮಾತಾಡಿ ಸಂಪೂರ್ಣ ವಿವರ ತಗೊಂಡಿದ್ದೇನೆ. ಹಾಗಾಗಿ ದೂರದಲ್ಲಿದ್ದವ್ರು ಬಂದಿರಲಿ, ನಾನಂತೂ ಭಾಳ ದೂರ ಇದ್ದೆ, ನನಗೆ ಬರೋಕ್ಕಾಗಿರಲಿಲ್ಲ. ನಾನು ಅವತ್ತನ ಎಲ್ಲ ಸಂಬಂಧಿಸಿದ ಅಧಿಕಾರಿಗಳಿಗೆ ಮಾತಾಡಿದ್ದೆ. ಮಾತಾಡಿದರೆ ಗಂಭೀರವಾಗಿ ತೆಗೆದುಕೊಂಡ್ರೆ ನಿಮ್ಮದು ಹಿಂದಿನ ಆ್ಯಟಿಟ್ಯೂಡು ನಿಮ್ಗೆ ಸರಿ ಇರಲಿಲ್ಲ, ಈಗಿನ ಆ್ಯಟಿಟ್ಯೂಡು ಸರಿ ಇಲ್ಲ ಅನ್ನೋದನ್ನು ಹೇಳಿದೆ.
ಸರ್ ನಾಳೆ
ಪೊಲೀಸ್ ಇಲಾಖೆಯಿಂದ ಇಷ್ಟು
ಸರ್, ಆ ಕುಟುಂಬ ಸರ್
ಸರ್.
ದೊಡ್ಡ ಮಟ್ಟದ ಒಂದು ನಿರ್ಲಕ್ಷ್ಯ ಎದ್ದು ಕಾಣ್ತಾ ಇದ್ರು ಸರ್.
ಈಗ ಆ
ಯಾಕೆ ಸ್ಟ್ರಾಂಗ್ ಆಗಿ ಒಂದು ಡಿಸಿಷನ್ ತಗೊಳ್ಳಿಕ್ಕೆ ಸರ್ಕಾರ ಹಿಂದೇಟ್ ಆಗ್ತದೆ?
ಇಲ್ಲ, ಸರ್ಕಾರ ಮೊದಲೇ ಇದರಲ್ಲಂತೂ ತುಷ್ಟೀಕರಣದ ರಾಜಕಾರಣ ಮಾಡೇ ಮಾಡ್ತಿದ್ರ ಬಗ್ಗೆ ಎರಡನೇ ಪ್ರಶ್ನೆನೇ ಇಲ್ಲ. It was just an appeasement. First ಇದರಲ್ಲಿ ಅವ್ರದ್ದು ಅಪೀಸ್ಮೆಂಟ್ ಇತ್ತು. ಸೆಕೆಂಡ್ ಆದ ನಂತರ, ಈಗ ಇದು ಎರಡನೇ ಘಟನೆ ಆದ ನಂತರ ಸರ್ಕಾರ ಈಗೇನು ಚುನಾವಣೆ ಇಲ್ಲ ಅನ್ನೋ ಕಾರಣಕ್ಕೆ ಸೀರಿಯಸ್ಸೇ ಇಲ್ಲ. They are not serious at all.
ಇವಾಗ ನೇಹಾ ಹಿರೇಮಠ ಕೇಸ್ಗಾದ್ರೂ ಇನ್ನೂ ಮಟ್ಟ ಏನೂ ಅಪ್ಡೇಟ್ಸ್ ಇಲ್ಲ ಸರ್.
ಒಂದ್ ತಿಂಗಳ
ಒಂದ್ ತಿಂಗಳಾಯ್ತು.
ಇಲ್ಲ, ನಾವು ಅದಕ್ಕೇನೆ ಅದನ್ನು ಸಿ ಬಿ ಐಗೆ ತನಿಖೆ ಕೊಡ್ಬೇಕಂತ ಹೇಳಿದ್ವಿ.
ಬೇರೆ
ಅವ್ರ ತಂದೆಯವರು ಇಲ್ಲೇ ಇದ್ದಾರೆ, ಅವ ಅವರ ನನಗೆ ಹೇಳಿದ್ರು ಸಿ ಬಿ ಐ ತನಿಖೆ ಕೊಡ್ಬೇಕಂತ. ಅದ್ರ ಮುಂದೆ ಅವರು ಸಿ ಐ ಡಿ ಕೊಟ್ಟ ನಂತರ ಹಿರೇಮಠ ಅವರು ನನ್ನ ಜೊತೆಗೆ ಮಾತಾಡಿರಲ್ಲ, ಸಿ ಐ ಡಿ ಕೊಟ್ಟಿದ್ದಾರೆ, ನಿಮ್ಮ ಮುಂದೆ ಮಾತಾಡಿದ್ದಾರೆ ಮಾಧ್ಯಮದವ್ರ ಮುಂದೆ. ಸಿ ಐ ಡಿ ನನಗೆ ಸ್ಯಾಟಿಸ್ಫೈ ಇದೆ ಅಂತ ಹೇಳಿದ್ದಕ್ಕೆ ನಾವು ಫರ್ದರ್ ಅದನ್ನು ಹೆಸಿಟೇಟ್ ಮಾಡಿಲ್ಲ. ಈಗ ಅವ್ರ ತಂದೆ ಸ್ಯಾಟಿಸ್ಫೈ ಇಲ್ಲ ಅವ್ರ ಪೇರೆಂಟ್ಸು ಅಂತಂದ್ರೆ ಅದನ್ನು ನಾವು ಹೆಸಿಟೇಟ್ ಮಾಡ್ತೀವಿ. ಇದನ್ನೂ ಸಹಿತ ಸರ್ಕಾರ ಒಟ್ಟಿಗೆ ಸೇರಿ ಕೊಟ್ಬಿಡ್ಲಿ, ಅಂದ್ರೆ ಆವಾಗ ಸಿ ಬಿ ಐ ಕೊಟ್ಬಿಡ್ಲಿ, ಅವಾಗ ಇಲ್ಲಿ ಏನು ಡ್ರಗ್ಗು ಮಾಫಿಯಾ ಇದೆಲ್ಲ ಇದೆ, ಎಲ್ಲವೂ ಪೂರಾ ಜಾಲಾಡಿ ಯಾರ್ಯಾರು ಪೊಲೀಸ್ ಆಫೀಸರ್ಸ್ ಇದ್ದಾರೆ, ಯಾರ್ಯಾರು ರಾಜಕಾರಣಿಗಳಿದ್ದಾರೆ ಎಲ್ಲ ಬರ್ತದೆ.
ಎರಡು ಪ್ರಕರಣವನ್ನು ಸಿ ಬಿ I ವಹಿಸ್ಬೇಕಂತ
C B I ಕೊಟ್ಬಿಟ್ರಿ to put together.
Sir, ಇಲ್ಲಿ ಒಂದು ಸಿ ಸಿ ಕ್ಯಾಮ್ರಾ ಇಲ್ರಿ, ಎಲ್ಲ ಫೇಲ್ ಆಗಿಬಿಟ್ಟವು.
sir ನಾಳೆ ಸರ್ ಸರ್ ನಾಳೆ ಇವರು ಹೋಮ್ ಮಿನಿಸ್ಟರ್ ಬರ್ತಾ ಇದ್ದಾರೆ ಸರ್ ಇಲ್ಲಿಗೆ. ನೀವೇನು ಆಗ್ರಹ ಮಾಡ್ತೀರಿ
ಹೋಮ್ ಮಿನಿಸ್ಟರ್ಗೆ ಸಿ ಬಿ ಐ ಕೊಡ್ಲಿಕ್ಕೆ ನೀವು ರೆಕಮೆಂಡ್ ಮಾಡಿರಿ ಎರಡೂ ಕೇಸುಗಳನ್ನು. ಯಾಕಂದ್ರೆ ಗಂಭೀರವಾದ ಆರೋಪಗಳವ, ಸಿಕ್ಕಾಪಟ್ಟೆ ಡ್ರಗ್ಗು, ಅಫೀಮು, ಮಾಫಿಯಾ, ಗಾಂಜಾ ಇದೆ. ಹಿಂಗಾಗಿ ಯಾರ್ಯಾರು ಇದ್ದಾರೆ, ಯಾವ ಪೊಲೀಸ್ ಆಫೀಸರು ತಪ್ಪು ಮಾಡಿದ್ದಾರೆ, ಯಾವ ಪೊಲೀಸ್ ಕಾನ್ಸ್ಟೇಬಲ್ ತಪ್ಪು ಮಾಡಿದ್ದಾರೆ, ಇವೆಲ್ಲ ಹೊರಗೆ ಬರ್ತಾರೆ. ಇಲ್ಲ ಅಂದ್ರೆ ಅವ್ರವ್ರು ಮುಚ್ಚಾಕ್ತಾರೆ.
ಆ ಕುಟುಂಬ ಕಷ್ಟದಲ್ಲಿದೆ, ಮನೆ ಬೇಕಂತ ಆಗ್ರಹ ಇದೆ ಸರ್ ಆ ಕುಟುಂಬದ್ದು.
Thank you.
ಸರ್, ಮನೆ ಬೇಕಂತ ಆಗ್ರಹ ಇದೆ ಸರ್, ಮನೆ ಬೇಕಾ ಆಗ್ರಹ ಇದೆ ಸರ್.
ನಾನು ಅವ್ರಿಗೆ ನಾನು ಅವ್ರಿಗೆ ಹೇಳಿದ್ದೇನೆ, ಡಿ ಸಿಗೆ ಮಾತಾಡ್ತೇನೆ ನಾನು ಈ ವಿಷಯದಲ್ಲಿ. ಸಮೀಪದಲ್ಲಿರುವಂಥ ಯಾವುದಾದ್ರೂ ಆಶ್ರಯ ಮನೆ ಅವರಿಗೆ ಕೊಡಲಿಕ್ಕೆ, ಮತ್ತು ಆ ಹುಡುಗಿಗೆ, ದೊಡ್ಡ ಹುಡುಗಿಗೆ, ಈಗಿರುವ ದೊಡ್ಡ ಹುಡುಗಿಗೆ ನಾನು ಹೇಳಿದ್ದೇನೆ, ನಾವಾತು ನಮ್ಮ ಪಾರ್ಟಿ ಆತು ಸಂಪೂರ್ಣವಾಗಿ ನಿಮ್ಮ ಜೊತೆಗಿರ್ತೇವೆ ಮತ್ತು ಅವ್ರ ಸ್ಕೂಲು ಎಜುಕೇಷನ್ ಇತ್ಯಾದಿ ಇದ್ದರೂ ನಾವು ನೋಡ್ಕೊಳ್ತೇವೆ ಅನ್ನುವಂಥ ಮಾತನ್ನು ಹೇಳಿದ್ದೇನೆ.
ಮಠಾಧೀಶರು ಒಪ್ಕೊಂಡಿದ್ದಾರೆ ಸರ್.
ಸರ್ಕಾರದಲ್ಲಿ ಸರ್
ಈಗ ಈಗ ಅವ್ರ ಎಜುಕೇಶನ್ ಇರ್ಬೋದು, ಮುಂದಿನ ಇರ್ಬೋದು, ಇನ್ನುಳಿದಂತೆ ಬೇರೆ ಏನಾದರೂ
ಶೈಕ್ಷಣಿಕ
ಮನೆ ಮನೆ
ಪಾಲಿಸಿ?
ಅಲ್ಲ, ಅವ್ರಿಗೆ ಮನೆ ಕೊಡಿಸ್ಲಿಕ್ಕೆ ನಾವು ಖಂಡಿತವಾಗಿ ನಾನು ಡಿ ಸಿ ಅವ್ರಿಗೆ ಮಾತಾಡ್ತೇನೆ, ಇವತ್ತು ನಾಳೆ ಇಷ್ಟರಲ್ಲಿ ಮಾತಾಡ್ತೇನೆ. ಈ ಕೋಡ್ ಆಫ್ ಕಂಡಕ್ಟ್ ಇರೋದ್ರಿಂದ ಅಧಿಕಾರಿಗಳು ಯಾವುದೂ ನಿರ್ಣಯವನ್ನು ತೆಗೆದುಕೊಳ್ತಾ ಇಲ್ಲ. ಆದರೂ ನಾನು ಅವರಿಗೆ ಫೋನ್ ಮಾಡಿ ಹೇಳ್ತೇನೆ, ಎಲ್ಲಾದರೂ ಸಮೀಪದಲ್ಲಿ ಖಾಲಿ ಇದ್ದಂಥ ಆಶ್ರಯ ಮನೆ, ಯಾಕಂದ್ರೆ ಈಗ ಹೊಸದಾಗಂತೂ ಏನು ಕಟ್ಟಿಲ್ಲ, ಈ ಸರ್ಕಾರ ಬಂದ ಮೇಲಂತೂ ಏನೂ ಕಟ್ತಾ ಇಲ್ಲ. ಹಾಗಾಗಿ ಹೊಸ ಮನೆಗಳನ್ನು ಕಟ್ಟೋದ್ರ ಬದಲಿಗೆ ಯಾವುದು ಖಾಲಿ ಇದ್ದಾವೆ ಅದನ್ನು ಸ್ವಯಂ ಜಿಲ್ಲಾಧಿಕಾರಿಗಳೇ ಪರಿಶೀಲನೆ ಮಾಡಿ ಒಂದು ಮನೆ ಕೊಡಿಸ್ಬೇಕು ಅವರಿಗೆ. ಅದಕ್ಕೇನು ಸರ್ಕಾರದ ದುಡ್ಡು ಅದು ಕೊಡಬೇಕು ಕೊಡ್ಬೇಕು ಅನ್ನೋದು ಬರ್ತದೆ. ಅದಕ್ಕೆ ನಾವೆಲ್ಲರೂ ಸೇರಿ, ಸಮಾಜ ಸೇರಿ ಹೆಲ್ಪ್ ಮಾಡ್ತೀವಿ.
ಸರ್, ಈಗ ಅವ್ರ ಅಜ್ಜಿ ಸರ್ ಈಗ ಅವ್ರ ಅಜ್ಜಿ ಪಾತ್ರೆ ತೊಳ್ಕೊಂಡು ಕೆಲಸ ಮಾಡ್ತಾರೆ.
ಸರ್, ರಾಜ್ಯ ಸರ್ಕಾರ ಎಷ್ಟು ಪರಿಹಾರ ಕೊಡ್ಬೇಕು ಸರ್? ಆರ್ಥಿಕ
ಅವ್ರ.
ಅವ್ರಿಗೆ ಬೇರೆ ಅಲ್ಟರ್ನೇಟ್ ಏನಾದರೂ ಗುತ್ತಿಗೆ ಆಧಾರ ನೌಕರಿ ಏನಾದ್ರು ಕೊಡಿಸುವಂತ ಕೆಲಸ ಸರ್ಕಾರ ಸರ್ಕಾರ ಅವ್ರಿಗೆ.
ಅಲ್ಲ, ಅದನ್ನು ಸರ್ಕಾರ ತೀರ್ಮಾನ ಮಾಡ್ಬೇಕು. ಯಾಕಂದ್ರೆ ಸರ್ಕಾರದ ರಾಜ್ಯ ಸರ್ಕಾರ ತೀರ್ಮಾನ ಮಾಡಬೇಕು. ನಾನು ಗೃಹ ಮಂತ್ರಿಗಳಿಗೆ ಅದನ್ನು ಹೇಳ್ತೇನೆ, ಎಲ್ಲರೂ ಇಲ್ಲಿ ಮತ್ತು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಿಗೆ ನಾನು ಆಗ್ರಹ ಪಡಿಸ್ತೀನಿ, ಇಲ್ಲೆಲ್ಲರ ಕಾರ್ಪೊರೇಷನ್ನು ಮತ್ತೊಂದು ಎಲ್ಲರ ಸಮೀಪದಲ್ಲಿ ಅವರಿಗೆ ಗುತ್ತಿಗೆ ಆಧಾರದಲ್ಲಿ ಕೆಲಸವನ್ನು ಕೊಡಬೇಕು. ಇದು ಆಗ್ರಹ ಅತ್ಯಂತ ನ್ಯಾಯೋಚಿತವಾಗಿದೆ, ಅದನ್ನು ಮಾಡಬೇಕು.
ಸರ್, ರಾಜ್ಯ ಸರ್ಕಾರದಿಂದ ಎಷ್ಟು ಪರಿಹಾರ ಕೊಡ್ಬೇಕಂತ?
ರಾಜ್ಯ ಸರ್ಕಾರ ಸೂಕ್ತವಾದಂಥ ಪರಿಹಾರ ಕೊಡಬೇಕು. ಒಂದು ಇಪ್ಪತ್ತೈದು ಲಕ್ಷ ಆದರೂ ಕನಿಷ್ಠ ಪರಿಹಾರವನ್ನು ಕೊಡಬೇಕು. ಟ್ವೆಂಟಿ ಫೈವ್ ಲ್ಯಾಕ್ಸ್ ಆದರೂ ಕೊಡಬೇಕು.
Yes.
ಇಪ್ಪತ್ತೈದು ಲಕ್ಷಕ್ಕಿಂತ ಕಮ್ಮಿ ಕೊಟ್ಟರೆ ಅದು ಅಪಮಾನ ಅದು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.